ನಮಸ್ಕಾರ ಸ್ನೇಹಿತರೆ, Tejas Kannada Kathegalu YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಬೆಳ್ಳಿ ಮೋಡ ಕಾದಂಬರಿಯನ್ನು ನಾವು ನೋಡ್ತಾ ಇದ್ದೇವೆ. ಬೆಳ್ಳಿ ಮೋಡ ಕಾದಂಬರಿಯಲ್ಲಿ ಇಂದಿರಾ ಮತ್ತು ಮೋಹನನ ಸಂಭಾಷಣೆಯಲ್ಲಿ ನೋಡುತ್ತಾ ನಾವು ಈಗ ಮೋಹನ ಅಮೆರಿಕಾಗೆ ಹೊರಡಲು, ಅಂದರೆ ವಿದೇಶಕ್ಕೆ ಹೊರಡಲು ತಯಾರಾಗಿದ್ದಾನೆ. ಮೋಹನನ್ನು ಬೀಳ್ಕೊಡುವುದಕ್ಕೋಸ್ಕರ ಎಲ್ಲರೂ ಬಂದರಿಗೆ ಬಂದಿದ್ದಾರೆ. ಅಲ್ಲಿ ನಡೆಯುತ್ತಿರುವಂತಹ ಸಂಭಾಷಣೆಯನ್ನು ನೋಡೋಣ. ಆ ಸಂಭಾಷಣೆಯನ್ನ ನೋಡುವುದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಮ್ಮ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಅನ್ನ ನೀವು ಪಡೆಯಬಹುದು. ಕಥೆಯಲ್ಲಿ ಮುಂದುವರಿಯುತ್ತಾ, ಗೆಳೆಯರ ಒತ್ತಾಯ ಬಲವಾದಾಗ ಇಂದಿರಾ ನಡುಗುವ ಕೈಗಳಿಂದ ಹಾರವನ್ನ ತೆಗೆದುಕೊಂಡಳು. ಮೋಹನ ಕೊರಳು ಬಾಗಿಸಿದ. ಇಂದಿರಾ ಕೈ ಮುಂದೆ ತಂದಳು. ಗೆಳೆಯರು ಉತ್ಸಾಹದಿಂದ ಚಪ್ಪಾಳೆ ತಟ್ಟಿದರು. ಇಂದಿರಾ ಬೆವರಿ ಹಾರ ಹಾಕಿದಳು. ಆದರೆ ಮಾಲೆ ಮೋಹನನ ಕೊರಳಿಗೆ ಬೀಳದೆ ಅವನ ಭುಜದ ಮೇಲೆ ಬಿದ್ದು ಕೆಳಗೆ ಉರುಳುವುದರಲ್ಲಿತ್ತು. ಅಷ್ಟರಲ್ಲಿ ಭುಜದಿಂದ ಉರುಳಲಿದ್ದ ಹಾರವನ್ನು ಮೋಹನ ಮಧ್ಯದಲ್ಲಿಯೇ ಹಿಡಿದು ತಾನೇ ಕೊರಳಿಗೆ ಹಾಕಿಕೊಂಡು ಇಂದಿರೆಯ ಕಡೆ ನೋಡಿದ. ಇಂದಿರಾ ನಗಲು ಪ್ರಯತ್ನಿಸಿದಳು. ಆದರೆ ನಗು ಬರಲಿಲ್ಲ. ಬದಲು ಕಣ್ಣಿನ ತುಂಬ ನೀರು ತುಂಬಿಕೊಂಡಿತು. ಗೆಳೆಯರು ಗೇಲಿ ಮಾಡಿದರು. ಹಾರ ಹಾಕಿಸಿಕೊಂಡು ಆಮೇಲೆ ನಮಗೆ ಊಟ ಹಾಕಿಸುವುದನ್ನು ಮರೆಯಬೇಡ ಮೋಹನ. 2 ವರ್ಷ ಎಂದ ಮೋಹನ ಗೆಳೆಯರಿಗೆ. ಇಂದಿರೆಯ ಕಡೆ ತಿರುಗಿ ಭಾರವಾದ ದನಿಯಲ್ಲಿ ಹೇಳಿದ, 2 ವರ್ಷ. ಹಡಗಿನ ಸಿಳ್ಳೆ ಕೇಳಿ ಮೋಹನ ಆತುರದಿಂದ ಹೊರಟ. ಹೊರಡುವಾಗೊಮ್ಮೆ ಹಿಂದಿರುಗಿ ನೋಡಿ, ಕಾಗದ ಬರೆಯುತ್ತೇನೆ ಎಂದು ಕೂಗಿ ಹೇಳಿದ. ಹಡಗು ಚಲಿಸಲು ಪ್ರಾರಂಭವಾಗುತ್ತಲೇ ಇಂದಿರಾ ತಂದೆಯ ಕಡೆ ತಿರುಗಿ ಹೋಗೋಣ ಎಂದಳು. ಡೆಕ್ಕಿನ ಮೇಲೆ ನಿಂತಿದ್ದ ಮೋಹನನಿಗೆ ಕೈ ಬೀಸಿ ಬೆನ್ನು ತಿರುಗಿಸಿದಳು. ಸದಾಶಿವರಾಯರು ಅದೇ ದಿನ ಚಿಕ್ಕಮಗಳೂರಿಗೆ ಹೊರಟರು. ನಗುನಗುತ್ತಾ ಮೋಹನನೊಡನೆ ಹೋದ ಮಗಳು ಸಪ್ಪೆ ಮುಖದೊಡನೆ ಮನೆಗೆ ಹಿಂತಿರುಗಿ ಬಂದುದನ್ನು ನೋಡಿ ಲಲಿತಮ್ಮನವರ ಕರುಳು ಚುರುಕ್ಕೆಂದಿತು. ಬೆಳ್ಳಿ ಮೋಡಕ್ಕೆ ಬಂದ ಗಳಿಗೆಯೇ ಇಂದಿರಾ ಊಟ ಮುಗಿಸಿ ಕೈಲಿ ಕತ್ತಿ ಹಿಡಿದು ಕಾಲಿಗೆ ಮೊಳೆಗಳಿದ್ದ ಚಪ್ಪಲಿ ಮೆಟ್ಟಿ ಉರಿಬಿಸಿಲಿನಲ್ಲಿ ಹೊರಟಳು. ಈಗ ಯಾಕೆ ಇಂದಿರಾ ಎಂದರು ತಾಯಿ. ಅವರನ್ನ ಮರೆಯಬೇಕಾದರೆ ನನಗಿರೋ ದಾರಿ ಇದೊಂದು ಮಾತ್ರ. ಮೋಹನನಿಗೆ ನಿನ್ನ ಹೃದಯದಲ್ಲಿ ಮೊದಲನೇ ಸ್ಥಾನ, ನಂತರ ಬೆಳ್ಳಿ ಮೋಡಕ್ಕೆ ಎರಡನೆಯ ಸ್ಥಾನ ಅಲ್ಲವೇ? ತಾಯಿ ಮಗಳನ್ನು ಕೀಟಲೆ ಮಾಡಿದರು. ಇಂದಿರೆಯ ಮೌನ ತಾಯಿಯ ಮಾತು ನಿಜವೆಂದು ಸಾರಿ ಹೇಳಿತು. ಮೋಹನನ ಪ್ರಥಮ ಪತ್ರ ಏಡನಿನಿಂದ ಹಾರಿ ಇಂದಿರೆಯ ಬಳಿಗೆ ಬಂದಿತು.
ಅಂದ್ರೆ ಇಲ್ಲಿ ಆ ಸೀನ್ ಕಟ್ಟಾಗಿದ್ಮೇಲೆ ಈಗ ಮೋಹನ ಇಂದಿರಾಗೋಸ್ಕರ ಪತ್ರ ಬರೆದಿದ್ದಾನೆ. ಆ ಪತ್ರ ಹೇಗೆ ಬರೆದಿದ್ದಾನೆ, ಭಾವಿಪತಿ ಮೋಹನನ ಪತ್ರ ನೋಡಿ ಇಂದಿರಾ ಯಾವ ತರಹ ಫೀಲ್ ಮಾಡ್ಕೋತಿದ್ದಾಳೆ ಅದು ಮುಂದೆ ಹೇಳ್ತಾ ಹೋಗ್ತಾರೆ ನಮ್ಮ ಲೇಖಕಿ ತ್ರಿವೇಣಿಯವರು. ಮೋಹನನ ಪ್ರಥಮ ಪತ್ರ ಏಡನಿನಿಂದ ಹಾರಿ ಇಂದಿರೆಯ ಬಳಿಗೆ ಬಂದಿತು. ಭಾವಿ ಪತಿಯ ಪ್ರಥಮ ಪತ್ರವದು. ಅಂಚೆಯಾಳಿನ ಕೈಯಿಂದ ಪತ್ರ ತೆಗೆದುಕೊಳ್ಳುವಾಗ ಇಂದಿರೆಗೆ ಆತುರ, ಕಾತರ ಹಾಗೂ ಕಳವಳ. ಎಷ್ಟು ಹುಡುಗಿಯರಿಗೆ ಮದುವೆಗೆ ಮುಂಚೆ ಪತಿಯಾಗುವವನಿಂದ ಪತ್ರ ಬರೆಯಿಸಿಕೊಳ್ಳುವ ಪುಣ್ಯವಿದೆ. ಇಂದಿರಾ ಹಾರುತ್ತಿದ್ದ ಹೃದಯವನ್ನು ಎಡಗೈನಿಂದ ಒತ್ತಿ ಹಿಡಿದು ಬಲಗೈಲಿ ಪತ್ರ ಹಿಡಿದು ಓದತೊಡಗಿದಳು. ನನ್ನ ಇಂದಿರಾ, ಮದುವೆಗೆ ಮುಂಚೆಯೇ ಅವರ ಇಂದಿರೆಯಂತೆ ಎಷ್ಟು ಧೈರ್ಯ ಪುಂಡನಿಗೆ. ಅಲ್ಲಿಂದ ಮುಂದೆ ಮೋಹನ ಕ್ಷೇಮ ಸಮಾಚಾರ ತಿಳಿಸಿದ್ದ. ಪ್ರಯಾಣ ಮಾಡುವಾಗ ತನಗೆ ಪರಿಚಯವಾದ ಗೆಳೆಯರ ವಿಷಯ ತಿಳಿಸಿದ್ದ. ನಂತರ ವಿರಹಗೀತೆ ಹಾಡಿದ್ದ. ಇಂದಿರಾ ನನ್ನ ಬಾಳ ಚಂದಿರ, ಬೆಳಗು ಬಾ ನನ್ನೀ ಮಂದಿರ, ನೀನಿಲ್ಲದೆ ಬಲು ಬೇಸರ. ನಸುನಗು ಇಂದಿರೆಯ ತುಟಿ ಮೇಲೆ ಮಿನುಗಿತು. ಓ ಡಾರ್ಲಿಂಗ್, ಓ ಡಾರ್ಲಿಂಗ್ ಎಂದುಕೊಂಡಳು ಇಂದಿರಾ ತನ್ನಲ್ಲಿಯೇ. ನಿನ್ನ ಪ್ರೀತಿಯ ಮೋಹನ ಎಂದು ಕಾಗದ ಮುಕ್ತಾಯಗೊಂಡಿತ್ತು. ಇಂದಿರೆಯ ಹೃದಯ ಗರಿಕೆದರಿ ಕುಣಿಯಿತು. ಪ್ರೇಮಿಗಳಿಗೆ ವರ್ಷವೆಲ್ಲ ವಸಂತವೇನೋ. ಪ್ರೇಮಿಯ ಪ್ರಥಮ ಪ್ರೇಮ ಗರ್ಜನೆ ಕೇಳಿ ಜಾತಕ ಪಕ್ಷಿ ಉಲ್ಲಾಸಗೊಂಡಿತು. ದಿನವೆಲ್ಲ ಮೋಹನನ ಪತ್ರ ಓದುವುದರಲ್ಲಿ ಇಂದಿರಾ ಕಳೆದಳು. ರಾತ್ರಿ ನಾನು ಹೇಗೆ ಯಾವ ರೀತಿಯ ಕಾಗದ ಬರೆಯಲಿ ಎಂಬ ಯೋಚನೆಯಲ್ಲಿ ಕಳೆಯಿತು. 15 ದಿನಗಳ ನಿರಂತರ ಹೋರಾಟದ ಫಲವಾಗಿ ನಾಲ್ಕಾರು ಪತ್ರಗಳನ್ನು ಹರಿದು ಹಾಕಿ ಇಂದಿರಾ ಕೊನೆಗೊಂದು ಪತ್ರ ಬರೆದಳು. ಗೆ ನಮಸ್ಕಾರಗಳು. ನಾನು ಕವಿಯಲ್ಲ, ನಿಮ್ಮಂತೆ ಬಣ್ಣ ಬಣ್ಣದ ಮಾತುಗಳನ್ನು ಬರೆಯೋಕೆ ನನಗೆ ಬರುವುದಿಲ್ಲ. ನಿಮ್ಮ ಆರೋಗ್ಯ ತಿಳಿಸುತ್ತೀರಿ. ನಿಮ್ಮವಳೇ ಇಂದಿರಾ. ಮೋಹನನ ಪತ್ರದ ಎದುರಿಗೆ ತನ್ನ ಪತ್ರವನ್ನು ಹಿಡಿದು ನೋಡಿದಳು ಇಂದಿರಾ. ತನ್ನದು ತೀರಾ ಸಾಮಾನ್ಯವಾದ ಪುಟ್ಟ ಕಾಗದವೆನಿಸಿ ಇಂದಿರೆಗೆ ಹೀನಾಯವಾಯಿತು. ಅವರ ಪತ್ರ ಓದುತ್ತಿದ್ದರೆ, ಅಂದ್ರೆ ಇಲ್ಲಿ ಮೋಹನನ ಪತ್ರ ಓದುತ್ತಿದ್ದರೆ, ಅವರ ಪತ್ರ ಓದುತ್ತಿದ್ದರೆ ಸುಂದರವಾದ ಕವಿತೆಯೊಂದು ಓದುತ್ತಿರುವಂತೆ ಭಾಸವಾಗುತ್ತಿತ್ತು. ಆದರೆ ತನ್ನದೋ ಅತಿ ನೀರಸ, ಅತಿ ಸಾಮಾನ್ಯ, ಹುಲುಕಡ್ಡಿಯೂ ಬೆಳೆಯದ ಬಂಜರು ಭೂಮಿ ತನ್ನ ಪತ್ರ. ಮೋಹನನ ಪತ್ರವೋ ವಸಂತ ಮಾಸದ ಸಂಜೆಯಲ್ಲಿ ಅರ್ಧ ಅರಳಿರುವ ಮಲ್ಲಿಗೆಗಳನ್ನು ಹೊತ್ತು ನಿಂತ ಮಲ್ಲಿಗೆಯ ಬಳ್ಳಿ. ಆದರೆ ಈ ಪ್ರೇಮ ಮಲ್ಲಿಗೆ ಬಾಡಬಾರದು.
ಬಳ್ಳಿಯಿಂದ ಉದುರದು, ನಶಿಸದು. ತಾನೆಂತಹ ಪುಣ್ಯವತಿ! ಮಗಳಿಗೆ ಅಳಿಯನಾಗುವವನಿಂದ ಕಾಗದ ಬಂದಿರುವುದನ್ನು ನೋಡಿ ಲಲಿತಮ್ಮನಿಗೆ ಸ್ವಲ್ಪ ಅಸಮಾಧಾನ. ಅಸಮಾಧಾನದ ಕಪ್ಪು ಮೋಡಕ್ಕೆ ಹಿಗ್ಗಿನ ಬೆಳ್ಳಿಯಂಚು. ಮೋಹನನಿಗೆ ತನ್ನ ಮಗಳಲ್ಲಿ ಎಷ್ಟು ಪ್ರೀತಿ! ದೂರವಿರುವಾಗ ಆತ ಇಂದಿರೆಗೆ ಕಾಗದ ಬರೆಯದೆ ಇರಲಾರ. ಹಳೆಯ ಪದ್ಧತಿಗಳ ಜಾಡಿನಲ್ಲಿ ಓದುತ್ತಿದ್ದ ಮನಸ್ಸು ಸಿಡಿಮಿಡಿಗೊಂಡಿತ್ತು. ಮದುವೆಗೆ ಮುಂಚೆ ಕಾಗದ ಬರೆಯುವುದೇನು ಚೆಂದ? ಮೋಹನನಿಗೆ ಕಾಗದ ಬರೆಯಬೇಡವೆಂದು ಹೇಳುವುದಾದರೂ ಹೇಗೆ? ಒಟ್ಟಿನಲ್ಲಿ ಅವರಿಬ್ಬರ ಮದುವೆ ಮುಗಿಸಿಯೇ ಆತನನ್ನು ಅಮೆರಿಕಾಗೆ ಕಳುಹಿಸದಾಗಿತ್ತು. ಇಂದಿರೆಯ ಮದುವೆ ಮುಗಿಸಿದ್ದರೆ ಚೆನ್ನಾಗಿತ್ತು ಎಂಬ ಚಿಂತೆ ಆಕೆಯನ್ನು ಆಗಾಗ್ಗೆ ಕಾಡುತ್ತಿತ್ತು. ಚಿಂತೆಯ ಕಾವಿಗೆ ಹಣ್ಣಾದಂತೆ ಆಕೆಯ ಶರೀರ ಕೃಶವಾಗತೊಡಗಿತು. ಬಳಲಿಕೆಯಿಂದ ದೇಹ ಸೊರಗಿತು. ತಾಯಿಯ ಸ್ಥಿತಿ ಇಂದಿರೆಯನ್ನ ಚಿಂತೆಗೀಡು ಮಾಡಿತು. ಒಮ್ಮೊಮ್ಮೆ ಅನಾವಶ್ಯಕವಾಗಿ ಚಿಂತೆ ಹಚ್ಚಿಸಿಕೊಂಡಿರುವುದನ್ನು ನೋಡಿ ಇಂದಿರೆಗೆ ತಾಯಿಯ ಮೇಲೆ ಚೆನ್ನಾಗಿ ರೇಗಿಬಿಡಬೇಕೆನಿಸುತ್ತಿತ್ತು. ತಾನು ನಿಶ್ಚಿಂತೆಯಿಂದಿರುವಾಗ ತಾಯಿ ಇಷ್ಟು ಕೊರಗು ಹಚ್ಚಿಕೊಳ್ಳಬೇಕೇ? ಇದು ಯಾವ ಹಣೆಯ ಬರಹ? ಊಟ ತಿಂಡಿ ಬಿಟ್ಟು ಸಂಕಟ ಪಡಬೇಕೇ? ಮಂಚದ ಮೇಲೆ ಮುದುರಿಕೊಂಡು ಮಲಗಿದ್ದ ಲಲಿತಮ್ಮನನ್ನು ಇಂದಿರಾ ಹೋಗಿ ಕರೆದಳು. ಅಮ್ಮ, ಊಟಕ್ಕೆ ಬಾಮ್ಮ. ನನಗೆ ಹಸಿವಿಲ್ಲ ಇಂದಿರಾ, ನೀನು ಊಟ ಮಾಡಿಬಿಡು. ನೀನು ಊಟ ಮಾಡಿದರೆ ನಾನೂ ಊಟ ಮಾಡೋದು, ಇಲ್ಲದಿದ್ದರೆ ನಾನು ಉಪವಾಸವಿರುತ್ತೇನೆ. ನಂಗೆ ಬೇಡ. ನಾನು ಊಟ ಮಾಡಬೇಕೆಂದಿದ್ದರೆ ನೀನು ಮಾಡಬೇಕು. ಮನುಷ್ಯರು ತೀರಾ ಇಷ್ಟೊಂದು ಕೊರಗು ಹಚ್ಚಿಕೊಳ್ಳಬಾರದು, ಯಾವುದಕ್ಕೂ ಮಿತಿಯಿದೆ. ಏನಾದರಾಗಲಿ, ಮದುವೆ ಮಾಡಿದ್ದರೆ ಚೆನ್ನಾಗಿತ್ತು. ನನ್ನ ಹಣೆಯಲ್ಲಿ ನಿನ್ನ ಮದುವೆ ಮಾಡುವುದು ಬರೆದಿದೆಯೋ ಇಲ್ಲವೋ ಎಂದು ನರಳಿದರು ತಾಯಿ. ಹುಚ್ಚು ಹುಚ್ಚಾಗಿ ಮಾತನಾಡಬೇಡಮ್ಮ. 2 ವರ್ಷವೆನ್ನುವುದು 2 ತಿಂಗಳಿನ ಹಾಗೆ ಕಳೆದು ಹೋಗುತ್ತದೆ. ಈಗಾಗಲೇ ಅವರು ಹೋಗಿ 6 ತಿಂಗಳಾದವು. ಇನ್ನು 1.5 ವರ್ಷ. ಅದೇನು ಮಹಾ, ಕಣ್ಣು ಮುಚ್ಚಿ ಬಿಡುವುದಷ್ಟರಲ್ಲಿ ಬಂದು ಬಿಡುತ್ತದೆ. ಮದುವೆ ಮಾಡಿ ಅವರನ್ನು ಕಳುಹಿಸಿದ್ದರೆ ಚೆನ್ನಾಗಿತ್ತು. ಮತ್ತೆ ಅದೇ ಹಾಡು. ಅವರಲ್ಲಿ ನಿನಗೆ ನಂಬಿಕೆ ಇಲ್ಲವೇನಮ್ಮ? ಅವರು ಎಂದಿಗೂ ನಮಗೆ ದ್ರೋಹ ಬಗೆಯುವುದಿಲ್ಲ. ಮನುಷ್ಯರಲ್ಲಿ ಇಷ್ಟು ಅಪನಂಬಿಕೆಯಾದರೆ ಹೇಗೆ? ಅವರಲ್ಲಿ ನಂಬಿಕೆ ಇಲ್ಲ ಎಂದು ನಾನು ಹೇಳಲಿಲ್ಲ. ನಿನ್ನ ಮದುವೆನ ನಾನು ನೋಡುವುದಿಲ್ಲವೋ ಏನೋ. ಇಂದಿರೆಗೆ ತುಂಬಾ ಕೋಪ ಬಂದಿತು. ನಿನ್ನೊಡನೆ ಮಾತು ವ್ಯರ್ಥ ಎಂದು ಸಿಡುಕಿ ಹೇಳಿ ಹೊರಟು ಹೋದಳು. ಒಂದು ವಾರ ಕಳೆಯುವಷ್ಟರಲ್ಲಿ ಲಲಿತಮ್ಮನ ಆರೋಗ್ಯ ಹದಗೆಟ್ಟಿತ್ತು. ಕುಡಿದ ನೀರು ಸಹಿತ ದಕ್ಕದೆ ಕೂಡಲೇ ವಾಂತಿಯಾಗಿ ಬಿಡುತ್ತಿತ್ತು. ಆಯಾಸ ಬಳಲಿಕೆಯಿಂದ ಆಕೆಗೆ ಹಾಸಿಗೆಯ ಮೇಲೆ ಕುಳಿತುಕೊಳ್ಳುವುದು ಸಹ ಸಾಧ್ಯವಾಗುತ್ತಿರಲಿಲ್ಲ. ಇನ್ನು ತಡಮಾಡಬಾರದೆಂದು ಸದಾಶಿವರಾಯರು ಹೆಂಡತಿಯನ್ನು ಚಿಕ್ಕಮಗಳೂರಿಗೆ ಕಾರಿನಲ್ಲಿ ಕರೆದೊಯ್ದರು.
ಸ್ನೇಹಿತರೆ, ಕಥೆಯನ್ನ ಇವತ್ತು ಇಲ್ಲಿಗೆ ನಿಲ್ಲಿಸೋಣ. ಚಿಕ್ಕಮಗಳೂರಿಗೆ ಕರೆದುಕೊಂಡು ಹೋದ ನಂತರ ಲಲಿತಮ್ಮನವರಿಗೆ ಏನಾಯಿತು, ಅವರು ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟರು, ಮುಂದಿನ ಕತೆ ಏನಾಯಿತು ಎಂಬುದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಿಮಗೆ ನಮ್ಮ ಕತೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಬಟನ್ನನ್ನು ಒತ್ತಿ ಮತ್ತು ಬೆಲ್ ಬಟನ್ನನ್ನು ಒತ್ತುವುದರ ಮುಖಾಂತರ ನಮ್ಮ ಮುಂದಿನ ವಿಡಿಯೋಗಳ ನೋಟಿಫಿಕೇಶನನ್ನು ಪಡೆಯಿರಿ. ಧನ್ಯವಾದಗಳು.